ನಾನೇ ಕಣ್ ಹೇಳ್ಕೊಡ್ಲಿ, ನನ್ ಗುಂಡಿ ನಾನೇ ತೊಡ್ಕಲ್ಲ.
ಇಲ್ಲಿಗೆ ಹೊಟ್ಟೆ ಉರಿಯೋದು ನೋಡಿ ನನ್ಗೆ ಖುಷಿನೇ ಆಗ್ತದೆ.
ನಾನೇ ಇವ್ರು ಯಾಕೆ ನನ್ನ ಹಿಂದೆ ಬಿದ್ದವ್ರೆ ಅಂತ ಗೊತ್ತಾಯ್ತಿಲ್ಲ ನನಗೆ. ನಮ್ಮ already committed.
Bigg Boss season 12ರಲ್ಲಿ comedy ಕಚಗುಳಿಯನ್ನು ಕೊಟ್ಟು ಜನರ ಮನಸ್ಸನ್ನ Gilli Nata ಈಗಾಗಲೇ ಕದ್ದಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ಕಾವ್ಯರನ್ನ ಕಾವು ಕಾವು ಎಂದುಕೊಂಡು ಸಿಕ್ಕಾಪಟ್ಟೆ ರೇಗಿಸ್ತಾ ಇದ್ರು. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಈ ಇಬ್ಬರು ಕಂಟೆಸ್ಟೆಂಟ್ಗಳು ಜಂಟಿಯಾಗಿ ಎಂಟ್ರಿನ ಕೊಟ್ಟಿದ್ರು. ಇನ್ನು ಇತ್ತೀಚೆಗೆ ನಡೆದ ಬಿಗ್ ಬಾಸ್ ಕಾಲೇಜ್ ಡ್ಯಾನ್ಸ್ನಲ್ಲೂ ಕೂಡ ಕಾವ್ಯ ಸೂರಜ್ ಜೊತೆ ಡ್ಯಾನ್ಸ್ ಮಾಡಿದ್ರು. ಅದಕ್ಕೂ ಮುನ್ನ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುವಾಗ ಅಲ್ಲಿ Gilli Nata ಕದ್ದು ಕದ್ದು ನೋಡ್ತಾ ಇದ್ರು. ಜೊತೆಗೆ ಗಿಲ್ಲಿ ಮನಸ್ಸಲ್ಲಿ ಒಂದಷ್ಟು ಬೇಸರ ಕೂಡ ಕಾಣಿಸ್ತಾ ಇತ್ತು. ಅದಾದ ನಂತರದಲ್ಲಿ ಪರ್ಫಾರ್ಮೆನ್ಸ್ ಕೂಡ ಮಾಡಿ ಕಂಟೆಸ್ಟೆಂಟ್ಗಳ ಮನಸ್ಸನ್ನ ಸೂರಜ್ ಹಾಗೂ ಕಾವ್ಯ ಜೋಡಿ ಗೆದ್ದಿತ್ತು. ಆದರೆ ಇದನ್ನ ಕಂಡ ಗಿಲ್ಲಿ ಸ್ವಲ್ಪ ಬೇಜಾರ್ನಲ್ಲೇ ಇದ್ರು. ಇವತ್ತು ಸೂಪರ್ ಸಂಡೇ ಕಿಚ್ಚ ಎಪಿಸೋಡ್ನಲ್ಲಿ ಇದು ಪ್ರಸ್ತಾಪವಾಗಿದೆ. ಡೇ ಒನ್ನಿಂದನೂ ಕೂಡ ದೊಡ್ಡ ಮನೆಯಲ್ಲಿ ಕಾವ್ಯ ಹಿಂದೆ ಬಿದ್ದಿದ್ದಾರೆ ಗಿಲ್ಲಿ. ಈ ವಿಷಯ ಸೀಕ್ರೆಟ್ ಆಗಿ ಉಳಿದಿಲ್ಲ. ಅದನ್ನೇ ಇಟ್ಕೊಂಡು ಭಾನುವಾರದ ಸಂಚಿಕೆ ಅಂದರೆ ಇವತ್ತಿನ ಸಂಚಿಕೆಯಲ್ಲಿ Kiccha Sudeep ಅವರು ಗಿಲ್ಲಿಯ ಕಾಲನ್ನು ಎಳೆದಿದ್ದಾರೆ. ಅದಕ್ಕೆ ಬಿಗ್ ಬಾಸ್ ಮನೆಯ ಇತರೆ ಸದಸ್ಯರು ಕೂಡ ಕೈ ಜೋಡಿಸಿದ್ದಾರೆ. ಕಳೆದ ವಾರ ಸೂರಜ್ ಮತ್ತು ಕಾವ್ಯ ಅವರ ಡ್ಯಾನ್ಸ್ ಈಗಾಗಲೇ ಯಾವ ರೀತಿಯಾಗಿ ಇತ್ತು ಅಂತ ಜನ ನೋಡಿದ್ದಾರೆ. ಅದನ್ನು ನೋಡಿ ಗಿಲ್ಲಿಗೆ ಸಂಕಟ ಹೆಚ್ಚಾಗಿ ಕಾಣಿಸಿತ್ತು. ಆ ವಿಚಾರವನ್ನ Kiccha Sudeep ಅವರು ಪ್ರಸ್ತಾಪ ಮಾಡಿದ್ದಾರೆ. ಗಿಲ್ಲಿಗೆ ಹೊಟ್ಟೆ ಉರಿಯೋದು ನೋಡಿ ನನಗೆ ಖುಷಿ ಆಗ್ತಾ ಇತ್ತು ಅಂತ Ashwini Gowda ಒಂದ್ ಕಡೆ ಹೇಳ್ತಾರೆ. ಇವ್ರು ಯಾಕೆ ನನ್ನ ಹಿಂದೆ ಬಿದ್ದಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ದಯವಿಟ್ಟು ನನ್ನ ಅರ್ಥ ಮಾಡಿಕೊಳ್ಳಿ, ನಾನು ಈಗಾಗಲೇ ಕಮಿಟೆಡ್ ಅಂತ Gilli Nata ಅಶ್ವಿನಿ ಅವರಿಗೆ ಹೇಳಿದ್ದಾರೆ. ಇನ್ನು ನಿನ್ನೆ ಎಪಿಸೋಡ್ನ ತಗೊಂಡ್ರೆ ಈ ವಾರ ವೀಕೆಂಡ್ ಸಂಚಿಕೆಯಲ್ಲಿ ರಕ್ಷಿತಾ ಶೆಟ್ಟಿಯವರ ಕುರಿತು ಅತ್ಯಧಿಕ ಚರ್ಚೆ ಕೂಡ ನಡೆದಿದೆ. 5ನೇ ವಾರದ ಸಂಚಿಕೆಗಳಲ್ಲಿ ರಕ್ಷಿತಾ ಶೆಟ್ಟಿಯ ಟಾರ್ಗೆಟ್ ಆಗಿರೋದು ಕಾಣಿಸ್ತಿತ್ತು. ರಿಷಾ ಗೌಡ, Rashika Shetty ಮತ್ತು Ashwini Gowda ಮೂವರು ಜೊತೆಯಾಗಿ ರಕ್ಷಿತಾ ವಿರುದ್ಧ ತಿರುಗಿ ಬಿದ್ದಂತೆ ಕಾಣಿಸಿತ್ತು. ಮತ್ತೊಂದೆಡೆ ವೀಕೆಂಡ್ ಸಂಚಿಕೆಯಲ್ಲಿ ರಕ್ಷಿತಾ ಶೆಟ್ಟಿ ವಿರುದ್ಧ Ashwini Gowda ಸಾಲು ಸಾಲು ಆರೋಪಗಳನ್ನು ಕೂಡ ಮಾಡಿದ್ರು. ಇನ್ನು ಕಿಚ್ಚನ ಮುಂದೆ ರಕ್ಷಿತಾ ಶೆಟ್ಟಿ ಸೀರಿಯಲ್ ಕಲಾವಿದರಿಗೆ ಅವಮಾನಿಸಿದ್ದಾರೆ ಅಂತ ಆರೋಪ ಕೂಡ ಇತ್ತು. Ashwini Gowda ಅವರ ಈ ಆರೋಪಕ್ಕೆ ರಿಯಾಕ್ಟ್ ಮಾಡಿದ ಅಲ್ಲೇ ಇದ್ದ ಕಾವ್ಯ ಅಲ್ಲಿ ನಡೆದಂತ ಘಟನೆ ಬಗ್ಗೆ ವಿವರಿಸಿದ್ದಾರೆ. ರಕ್ಷಿತಾ ಶೆಟ್ಟಿ ನೀಡಿದ ಹೇಳಿಕೆಯನ್ನ Ashwini Gowda ತಮ್ಮ ಅನುಕೂಲಕ್ಕೆ ಹೇಗೆ ಬಳಸಿದ್ರು ಎಂಬುದನ್ನ ಸುದೀಪ್ ಮುಂದೆ ಕಾವ್ಯ ಅವರು ಹೇಳಿದ್ದಾರೆ. ನಿನ್ನೆ ಎಪಿಸೋಡ್ನಲ್ಲಿ ಕೆಲವೊಂದಷ್ಟು ಕಂಟೆಸ್ಟೆಂಟ್ಗಳಿಗೆ ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್ ಹಿಟ್ಟನ್ನ ಕಿಚ್ಚ ಈಗಾಗಲೇ ಕೊಟ್ಟಿದ್ದಾಗಿದೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಒಂದಷ್ಟು ಕಾಮಿಡಿ ಟಚ್ ಅನ್ನು ಕೂಡ ಇಟ್ಕೊಂಡಿದ್ದು, ಇಲ್ಲಿ ಗಿಲ್ಲಿಯ ಕಾಲನ್ನ ಸುದೀಪ್ ಸಿಕ್ಕಾಪಟ್ಟೆ ಎಳೆದಿದ್ದಾರೆ. ಅಶ್ವಿನಿಗೆ ಈಗಾಗಲೇ ನಾನು ಕಮಿಟೆಡ್ ಅಂತ ಗಿಲ್ಲಿ ಹೇಳಿದ್ದಾಗಿದೆ. ಅದು ಸುಮ್ಮನೆ ಹೇಳಿದ್ದ ಇಲ್ಲ ನಿಜಕ್ಕೂ ಗಿಲ್ಲಿ ಏನಾದರೂ ಕಮಿಟೆಡ್ಡ, ಮುಂದಿನ ದಿನಗಳಲ್ಲಿ ಕಾವ್ಯ ಮುಂದೆ ಕಮಿಟ್ ಆಗಿದ್ದೀನಿ ಇಲ್ಲ ಕಾವ್ಯ ಅವರಿಗೆ ಏನಾದರೂ ಕಮಿಟ್ ಆಗ್ತೀನಿ ಅನ್ನೋದನ್ನ ಗಿಲ್ಲಿ ಏನಾದರೂ ಮುಂದಿನ ದಿನಗಳಲ್ಲಿ ಪ್ರಸ್ತಾಪ ಮಾಡ್ತಾರಾ ಎಂಬುದು ಸದ್ಯದ ಕುತೂಹಲ ಆಗಿದೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾರು ಎಲಿಮಿನೇಷನ್ ಆಗ್ತಾರೆ ಎಂಬುದು ಅಷ್ಟೇ ಕುತೂಹಲಕಾರಿ ಕೂಡ ಇದೆ.